ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ ಎಮ್ ಡಿ ಎಮ್ನಲ್ಲಿ ಪ್ರತಿದಿನದ M D M attendance, milk ಮತ್ತು ಎಮ್ ಡಿ ಎಮ್ ಫುಡ್ ಯಾವ ರೀತಿ ಎಂಟ್ರಿ ಮಾಡ್ತಕ್ಕಂಥದ್ದು, ಹಾಗೆಯೇ ಎಸ್ ಎನ್ ಎಫ್ ಸಂಬಂಧಪಟ್ಟಂತೆ ಮೊಟ್ಟೆ ಸರ್ವ್ಡ್ ಮತ್ತು ಪರ್ಚೇಸ್ನ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋ ಅಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮೊಬೈಲ್ ಇರ್ತಕ್ಕಂಥ ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ, ಪ್ಲೇಸ್ಟೋರ್ನಲ್ಲಿ ಸರ್ಚ್ ಆಪ್ಷನಲ್ಲಿ S A T S M D M ಅಂತ ಟೈಪ್ ಮಾಡಿ. ಈ ರೀತಿಯಾಗಿ ಟೈಪ್ ಮಾಡಿ. ನಂತರ ನೆಕ್ಸ್ಟು ಈ ರೀತಿ ಆಪ್ಷನ್ ಬರುತ್ತೆ, ಸ್ಯಾಟ್ಸ್ ಎಮ್ ಡಿ ಎಮ್ ಕರ್ನಾಟಕ ಅಂತ ಸಿಂಬಲ್ ನೋಡಿಕೊಂಡು ಆನಂತರ ಓಪನ್, ಇಲ್ಲಿ ಇನ್ಸ್ಟಾಲ್ ಅಂತ ಇರುತ್ತೆ. ನಂದು ಆಲ್ರೆಡಿ ಆಗಿರೋದ್ರಿಂದ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿದ ಮೇಲೆ ನೆಕ್ಸ್ಟು ನಮಗೆ ನೆಕ್ಸ್ಟು ಮೊಬೈಲಲ್ಲೇ ನಮಗೆ ಈ ರೀತಿಯಾಗಿ ತೋರಿಸುತ್ತೆ, ಐಕಾನ್ ಈ ರೀತಿ ಬರುತ್ತೆ, ಅಥವಾ ಅಲ್ಲಿ ಡೈರೆಕ್ಟ್ ಓಪನ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ನಮಗೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡೋಕ್ಕೆ ಅಲೋ ಕೇಳುತ್ತೆ. ಸುಮಾರು ಅಲೋಗಳನ್ನ ಕೊಡಿ. ಯೂಸರ್ ನೇಮು ಪಾಸ್ವರ್ಡ್ನ ಎಂಟ್ರಿ ಮಾಡಿ. ಲಾಗಿನ್ ಅಂತ ಇದೆ, ಲಾಗಿನನ್ನು ಕ್ಲಿಕ್ ಮಾಡಿ. ಆನಂತರ ಲಾಗಿನ್ ಆದಮೇಲೆ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಫಸ್ಟ್ನೇದಾಗಿ ಮಾಸ್ಟರ್ಸ್ನ ಡೌನ್ಲೋಡ್ ಮಾಡ್ಕೋಬೇಕು. ನೀವು ಯಾವುದೋ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಮಾಸ್ಟರ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಇಲ್ಲಿ before proceeding you must download all masters ಅಂತ ಬರುತ್ತೆ. ಇದ್ರ ಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಬರುತ್ತೆ. ಸಿಂಕ್ ಮಾಸ್ಟರ್ ಅಂತ ಇದೆ. ಇಲ್ಲಿ ಇವೆಲ್ಲ ರೆಡ್ಡಲ್ಲಿದ್ದಾವೆ. ಇಲ್ಲಿ ಟಿಕ್ ಮಾರ್ಕ್ ಇರುತ್ತೆ. ಟಿಕ್ ಮಾರ್ಕ್ ಇಲ್ಲ ಅಂದರೆ ಟಿಕ್ ಮಾರ್ಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲಿ ಕೆಳಗಡೆ ಏನಿದೆ ಡೌನ್ಲೋಡ್ ಡೇಟಾ ಅಂತ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಡೇಟಾ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವೆಲ್ಲವೂ ಸಹ ಡೌನ್ಲೋಡ್ ಆಗಿ ಇವೆಲ್ಲ ಗ್ರೀನ್ ಕಲರಲ್ಲಿ ಬರ್ತವೆ. ನಂತರ ನಮಗೆ ಈಗ ಮಾಸ್ಟರ್ಸ್ ಇಲ್ಲಿರ್ತಕ್ಕಂಥವು ಎಲ್ಲವೂ ಸಹ ಕಂಪ್ಲೀಟ್ ಆಗಿದ್ದಾವೆ. ಓಕೆ ಕೊಡಿ. ಇಲ್ಲಿ ಡೇಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತ ಬಂದಾಗ ಓಕೆ ಕೊಡಿ. ಸೊ ಈ ರೀತಿಯಾಗಿ ಎಲ್ಲ ಗ್ರೀನ್ ಆಗಿದೆ. ಸೊ ಈಗ ಇಲ್ಲಿ ಬ್ಯಾಕ್ ಬನ್ನಿ.
ಇಲ್ಲಿ ನಾವು ಡೈಲಿ ಅಟೆಂಡೆನ್ಸ್ನ ಎಂಟ್ರಿ ಮಾಡೋಕ್ಕೆ ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಇದೆ, ಅದರಲ್ಲಿ ಡೈಲಿ ಅಟೆಂಡೆನ್ಸ್ನ ಎಂಟ್ರಿ ಮಾಡ್ತಕ್ಕಂಥದ್ದು. ಇದು ಡ್ಯಾಶ್ ಬೋರ್ಡು, ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾವೆ ಏನು ಅಂತ ನೋಡ್ಕೊಳ್ಳಿಕ್ಕೆ. Dash board student attendance dashboard ಒಂದು ಸಲ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಾಸ್ ವೈಸು ನಮಗೆ ಬರುತ್ತೆ, ಒಂದರಿಂದ ಎಷ್ಟೆಷ್ಟು ಮಕ್ಕಳಿದ್ದಾವೆ ಇಲ್ಲಿ. ಇದು ಫಸ್ಟು ಕ್ಲಾಸ್ ಎಷ್ಟು ಮಕ್ಕಳಿದ್ದಾವೆ ಅಂತ ತೋರಿಸುತ್ತೆ. ಆನಂತರ ಇದು ಫುಡ್ಡು ಮತ್ತು ಮಿಲ್ಕ್ದಕ್ಕೆ ಸಂಬಂಧಪಟ್ಟಂತೆ ಮಾಡಿದ ಮೇಲೆ ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಬ್ಯಾಕ್ ಬಂದು ಈಗ ಫಸ್ಟು ನಾವು ಎಮ್ ಡಿ ಎಮ್ದು ಅಟೆಂಡೆನ್ಸ್ನ ಎಂಟ್ರಿ ಮಾಡೋಣ. ಇದೇ ಎಮ್ ಡಿ ಎಮ್ ಅಟೆಂಡೆನ್ಸ್ನ ಎಂಟ್ರಿ ಮಾಡೋಕ್ಕೆ ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸ್ಟ್ಯಾಂಡರ್ಡ್ನ ತೆಗೆದುಕೊಂಡು ಸ್ಟ್ಯಾಂಡರ್ಡ್ ಮೇಲೆ ಕ್ಲಿಕ್ ಮಾಡಿದರೆ ಸ್ಕೂಲಲ್ಲಿರೋ ಎಲ್ಲ ಮಕ್ಕಳು ತೋರಿಸುತ್ತೆ. ಸೆಕ್ಷನ್ನು ಓಕೆ ಅದೇ ಇರುತ್ತೆ. ಅಟೆಂಡೆನ್ಸ್ ಬೈ ಒಬ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಟೆಂಡೆನ್ಸ್ ಆಫ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊತೀವಿ. ಇಲ್ಲಿ ಶಿಫ್ಟ್ ಅದೇ ಶಿಫ್ಟ್ ಅಂತ ಇದೆಯಲ್ಲ, ಇದು ಡೈಲಿನ ತೆಗೆದುಕೊಂಡು ಫಿಲ್ ಅಟೆಂಡೆನ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಅಟೆಂಡೆನ್ಸ್ ಬೇಡ. ಇಲ್ಲಿ ನಮಗೆ ಮಕ್ಕಳ ಹೆಸರು ತೋರಿಸುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಚೆಕ್ ಬಾಕ್ಸ್ ಮೇಲೆ ಮೀ ಮೀಲು ಆಮೇಲೆ ಮಿಲ್ಕ್ ಅಟೆಂಡೆನ್ಸು ಇವು ಕ್ಲಿಕ್ ಮಾಡಿದರೆ ಇವೆಲ್ಲವೂ ಸಹ ಆಟೋಮೆಟಿಕಲಿ ಎಲ್ಲ ಮಕ್ಕಳಿಗೂ ಒಟ್ಟಿಗೆ ಮಾಡ್ದಂಗೆ ಆಗುತ್ತೆ. ಒಂದೊಂದು ಮಗು ಬೇಕಾದರೂ ಮಾಡ್ಕೋಬೋದು. ಇದನ್ನು ಕ್ಲಿಕ್ ಮಾಡಿದೆ ಅಟೆಂಡೆನ್ಸ್ ಆಯಿತು, ಇದನ್ನು ಕ್ಲಿಕ್ ಮಾಡಿದೆ ಮೀಲ್ ಆಯಿತು, ಇದನ್ನು ಕ್ಲಿಕ್ ಮಾಡಿದೆ ಮಿಲ್ಕ್ ಆಯಿತು. ಎಲ್ಲ ಮಕ್ಕಳಿಗೂ ಕೊಟ್ಟಿದ್ದೀವಿ. ಯಾವಾಗ ಈ ಕೆಲವು ಮಕ್ಕಳು ಬೇಡ ಅಂದರೆ ಅಟೆಂಡೆನ್ಸ್ ಒಂದು ಆಫ್ ಮಾಡಿದರೆ ಸಾಕು, ಈ ರೀತಿಯಾಗಿ ಆನ್ ಮಾಡ್ಕೋಬೋದು. ಇದಾದಮೇಲೆ ಇಷ್ಟಕ್ಕೆ ಮುಗಿಲ್ಲ. ಇಲ್ಲಿ ಮೇಲೆ ಇದು ಇಂಪಾರ್ಟೆಂಟ್, ಮೈನ್ ರೈಟ್ ಮಾರ್ಕ್ ಇದೆ, ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. Are you sure to submit attendance ಅಂತ ಬರುತ್ತೆ, ಓಕೆ ಅಂತ ಕೊಡಿ. ಓಕೆ ಕೊಟ್ಟಾದಮೇಲೆ ಅದು ಅಪ್ಡೇಟ್ ಆಗುತ್ತೆ. ಆಗಿದೆ ಇಲ್ವ ಅಂತ ನೆಕ್ಸ್ಟು ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ, ಡ್ಯಾಶ್ ಬೋರ್ಡಲ್ಲಿ ನೋಡಬೇಕು. ಇದೇ ರೀತಿಯಾಗಿ ಎರಡನೇ ಕ್ಲಾಸು ಪ್ರತಿಯೊಂದು ಕ್ಲಾಸ್ನೂ ಸಹ ಮಾಡ್ತಾ ಹೋಗಬೇಕು. Okay, next M D M beneficiary entry ಮಾಡಿ ಆದಮೇಲೆ ಇಲ್ಲಿ ನಾವು ಸಿಂಕ್ ಮಾಡಬೇಕು. ಸಿಂಕ್ ಮಾಡೋಕ್ಕೆ ಅದು ಸಹ ಈ ರೀತಿ ಕೆಳಗಡೆ ತೋರಿಸುತ್ತೆ, ಸ್ಟೂಡೆಂಟು ಸಿಂಕ್ ಮಾಡಿ ಅಂತ ತೋರಿಸುತ್ತೆ. ಇಲ್ಲಾಂದರೆ ಇಲ್ಲಿ ಮೇಲೆ ಮೂರು ರೌಂಡ್ ಇದೆಯಲ್ಲ, ಮೂರು ಚುಕ್ಕಿ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಿಂಕ್ ಅಂತ ಬರುತ್ತೆ, ಲಾಗೌಟು ಸಿಂಕ್ ಅಂತ ಬರುತ್ತೆ, ಸಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ daily M D M beneficiary with attendance right click ಮಾಡ್ಕೊಳ್ಳಿ. C C C C H attendance ಏನು ನಾವೇನು ಮಾಡಿಲ್ಲ, ಅಡುಗೆಯವ್ರದ್ದು attendance C C C C H ಅಂದರೆ. ಸೊ ಇದನ್ನು ಕೆಳಗಡೆ ಅಪ್ಲೋಡ್ ಡೇಟಾ ಅಂತ ಇದೆ. ಇದನ್ನು ಮಾಡಿದರೆ ಮಾತ್ರ ಅಲ್ಲಿಗೆ ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ ಅಕ್ಷರದಾಸೋಹಕ್ಕೆ, ಇಲ್ಲಾಂದರೆ ಹೋಗಲ್ಲ. ಸೊ ಇದನ್ನು ಅಪ್ಲೋಡ್ ಡೇಟಾ ಮಾಡಿ, ಅಪ್ಲೋಡ್ ಮಾಡಿದರೆ ಅಲ್ಲಿಗೆ ಹೋಗುತ್ತೆ. ಈ ರೀತಿ ಪ್ರೋಸೆಸ್ ಕಾಣಿಸುತ್ತೆ. ಪ್ರೋಸೆಸ್ ಕಾಣಿಸಿದ ಮೇಲೆ ಡೇಟಾ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ ಕೊಟ್ಟರೆ ಅಲ್ಲಿಗೆ ಸಕ್ಸಸ್ ಆಗಿದೆ. ನೆಕ್ಸ್ಟು ಬ್ಯಾಕ್ ಬಂದು ನಿಮಗೆ ನೋಡಬೇಕು ಮತ್ತೆ ಅಂದರೆ ಸ್ಟೂಡೆಂಟ್ ಇದ್ರ ಡ್ಯಾಶ್ ಬೋರ್ಡಲ್ಲಿ ಎಲ್ಲದೂ ಸಹ ನೋಡ್ರೆ ಡೀಟೇಲಾಗಿ ಕಾಣಿಸುತ್ತೆ. ಇಲ್ಲಿ ನಾವು ಮಾಡಿರೋದೆಲ್ಲ ಇಲ್ಲಿ ಬಂದಿದೆ. ಇವು ಒಂದೊಂದು ಆಬ್ಸೆಂಟ್ ಇರೋದನ್ನ ತೋರಿಸುತ್ತೆ. ಇಲ್ಲಿ ಲಾಸ್ಟ್ ಏನಿದೆ ಇದು ಮೂರರಲ್ಲಿ ಇಲ್ಲಿ ಟೋಟಲ್ ಮಕ್ಕಳ ಸಂಖ್ಯೆ ಎಷ್ಟು ಜನಕ್ಕೆ ಅಟೆಂಡೆನ್ಸ್ ಕೊಟ್ಟಿದ್ದೀವಿ ಅಂತ ಬರುತ್ತೆ. ಲಾಸ್ಟ್ನೇದು ಇದು ಸೊನ್ನೆ ರೆಡ್ಡಲ್ಲಿರೋಂಥದ್ದು ಆಬ್ಸೆಂಟ್ ಅಂತ. ಇಷ್ಟು ನಮಗೆ ಇದರಲ್ಲಿ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟು ಎಸ್ ಎನ್ ಎಫ್ ಮೊಟ್ಟೆ ಮತ್ತು ಬಾಳೆಹಣ್ಣ ಎಂಟ್ರಿ ಮಾಡೋದಂಥದ್ದು ಎಜುಕೇಷನ್ ಡಾಟ್ ಕಾಮಲ್ಲಿ ಬರೋಂಥ ವೆಬ್ನಲ್ಲಿ ತೆಗೆದುಕೊಂಡು ಈ ವೆಬ್ ಏನು ಬರುತ್ತೆ S D C E D N dot Karnataka dot G O V in ಇದರಲ್ಲೂ ಸಹ ಇದರಲ್ಲಿ ಈಗ ಸದ್ಯಕ್ಕೆ ಮಾಡ್ತಾ ಇರ ಮಾಡ್ತಾ ಇರಬೇಕು. ಇದರಲ್ಲಿ ನಮಗೆ ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ ಇಲ್ಲಿ ಎಮ್ ಡಿ ಎಮ್ ಲಾಗಿನ್ ಅಂತ ಬರುತ್ತೆ, ಇದರಲ್ಲಿ ಮಾಡಬೇಕು. ಎಮ್ ಡಿ ಎಮ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪಿ ಎಮ್ ಪೋಷಣ್ ಅಂತ ಬರುತ್ತೆ. ಇಲ್ಲಿ ಮೂರು ಅಡ್ಡಗೆರೆ ಏನಿದ್ರೆ ಇದ್ರ ಮೇಲೆ ತೆಗೆದುಕೊಂಡು ಇಲ್ಲಿ ಲಾಗಿನ್ ಅಂತ ಇದೆ, ಇದರಲ್ಲಿ ಎಚ್ ಎಮ್ ಲಾಗಿನ್ನ ತೆಗೆದುಕೊಳ್ಳಿ. ಯೂಸರ್ ನೇಮ್ ಕೇಳುತ್ತೆ, ಯೂಸರ್ ನೇಮ್ ಬಂದು ಡೈಸ್ ಕೋಡು ಕೊಡಿ. ಡೈಸ್ ಕೋಡ್ ಕೊಟ್ಟಾದಮೇಲೆ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೇಲೆ ಮೂರು ಅಡ್ಡಗೆರೆ ಏನಿದೆ ಇದನ್ನು ತೆಗೆದುಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಪಿ ಎಮ್ ಪೋಷಣ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ ಇದ್ದಾವೆ. Egg S N F served ಅಂತ ಇದೆ, egg S N F purchased ಇದೆ, ಇಂಟ್ರೆಸ್ಟ್ ರಿಸೀವ್ಡ್ ಇದೆ. ಪರ್ಚೇಸ್ಡ್ ಎಷ್ಟಿದೆ ಅದನ್ನು ಎಂಟ್ರಿ ಮಾಡಿ. ಮತ್ತು ಏನಾದರೂ ಎಷ್ಟು ಕೊಂಡ್ಕೊಂತೀವಿ ಅದನ್ನು ಇಲ್ಲಿರೋದು ಇಷ್ಟು ಮಾಹಿತಿನ ಫಿಲ್ ಮಾಡಿ. ಯಾವ ಡೇಟ್ ಪರ್ಚೇಸ್ ಮಾಡೋದು, ಸಪ್ಲೈ ಯಾವತ್ತಾಯಿತು, ಮತ್ತು ಐಟಮ್ ಏನು ಐಟಮ್ಮು, ಎಷ್ಟು ಕ್ವಾಂಟಿಟಿ ತಗೊಂಡು ಎಷ್ಟು ರೂಪಾಯಿ ಅಂತ ಇದು ಮಾಡಿ. ಟೋಟಲ್ ಅದೇ ಬರುತ್ತೆ ಅಮೌಂಟು. ಇಲ್ಲಿ ಸಬ್ಮಿಟ್ ಕೊಟ್ಟರೆ ಇಲ್ಲಿ ಕೆಳಗಡೆ ಇದೆಯಲ್ಲ ಈ ಥರ ಬರುತ್ತೆ. ಇದು ಬ್ಯಾಕ್ ಹೋಗ್ಬೇಕು ಅಂದರೆ ಎಕ್ಸಿಟ್ ಅಂತ ಹೋಗಿ ಮತ್ತು ಪಿ ಎಮ್ ಪೋಷನ್ ತಗೊಳ್ಳಿ, egg S N F serve served ತಗೊಳ್ಳಿ. ಸರ್ವ್ಡ್ ತಗೊಂಡು ಇಪ್ಪತ್ತೈದಿದೆ, ಇಪ್ಪತ್ತಾರು ಮಳೆ ರಜೆ ಬಂದಿದೆ. ಇಲ್ಲಿ ಮೇಲೆ ಸ್ಯಾಟ್ಸಲ್ಲಿ ಏನು ಮಕ್ಕಳ ಸಂಖ್ಯೆ ಇದೆ ಅದನ್ನು ಇಲ್ಲಿ ತೋರಿಸುತ್ತೆ, ಎಷ್ಟಿದೆ ಅಂತ ತೋರಿಸುತ್ತೆ. ಇಲ್ಲಿ ಡೇಸ್ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಇವತ್ತಿನ ಡೇಟು ಸೆಲೆಕ್ಟ್ ಮಾಡ್ಕೊತೀನಿ. ಡೇಟ್ ಸರ್ವ್ಡ್ ಅಂತ ಏನಿದೆ ಇದನ್ನು ಇವತ್ತಿನ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸ್ಕೂಲ್ ವರ್ಕಿಂಗ್ ಸ್ಟೇಟಸ್ ಅಂತ ಇದೆ, ಸ್ಕೂಲ್ ವರ್ಕಿಂಗ್ ಇದು ವರ್ಕಿಂಗ್ ಅಂತ ಹಾಕಂತೀನಿ.
ನೆಕ್ಸ್ಟ್ ಇಲ್ಲಿ ಟೋಟಲ್ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ. ಎಷ್ಟು ಮಕ್ಕಳು ಅಟೆಂಡೆನ್ಸ್ ಇದ್ದರೆ ಅಷ್ಟನ್ನು ಕೊಡಬೇಕು. ಇದರಲ್ಲಿ ಎಗ್ ಎಷ್ಟು ಮತ್ತು ಬನಾನ ಎಷ್ಟು ಜನ ತಿಂದರು ಅಂತ ಇದೆ. ನೆಕ್ಸ್ಟು ಇಲ್ಲಿ ಸಬ್ಮಿಟನ್ನು ಕೊಡಿ. ಸಬ್ಮಿಟ್ ಒಂದು ಸಲ ಸಬ್ಮಿಟ್ ಕೊಟ್ಟರೆ ಇದು ಅಪ್ಡೇಟ್ ಮಾಡಿ ಸಬ್ಮಿಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ ಕೊಡಿ. ಮಾಡಿದ ಮೇಲೆ ನಂತರ ನಮಗಿಲ್ಲಿ ಬರುತ್ತೆ ಡೇಟ್ ವೈಸ್ ನೋಡಿ, ನಾವು ಇದುವರೆಗೂ ಮಾಡಿರೋ ಎಲ್ಲ ಡೇಟ್ಗಳು ಇಲ್ಲಿ ಸಿಗ್ತವೆ. ಒಂದು ಸಲ ಸಬ್ಮಿಟ್ ಮಾಡಿದ್ನಿ, ಎಡಿಟ್ ಆಪ್ಷನ್ನು ಡಿಲೀಟ್ ಆಪ್ಷನ್ನು ಇಲ್ಲ. ಓಕೆ, ಈ ರೀತಿಯಾಗಿ ಎಗ್ ಸಂಬಂಧಪಟ್ಟಂತೆ ಎಂಟ್ರಿ ಮಾಡೋಂಥ.